ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ನನ್ನ ವಿಡಿಯೋ ಏನು ಫುಡ್ ರೆಸಿಪಿ ಅಂದರೆ ಮೆಂತೆಯ ಒಂದು ಸಿಹಿ ಗುಳ ಅಂತ. ರಾತ್ರಿ ನೆನೆಸಿಟ್ಟ ಒಂದು ಅರ್ಧ ಪಾವು ಮೆಂತೆ ಹಾಗೂ ಬೆಳಗ್ಗೆ ನೆನೆಸ್ಕೊಂಡಂಥ ಒಂದು ಪಾವು ಅಕ್ಕಿ, ಇದೆರಡು ವಸ್ತುವನ್ನು ಸೇರಿಸ್ಬಿಟ್ಟು ಒಂದು ತುಂಬ ಪೌಷ್ಟಿಕವಾದ ರುಚಿಕರವಾದ ಮೆಂತೆ ಸಿಹಿ ಗುಳ ಮಾಡೋದು ಹೇಗೆ ಅಂತ ಹೇಳಿ ನಾನು ಈ ದಿನ ತೋರಿಸ್ತಿದ್ದೀನಿ. ಮೆಂತೆಯ ಮಹತ್ವ ಏನು ಅನ್ನೋದು ಚೆನ್ನಾಗೇ ಗೊತ್ತಿದೆ ಎಲ್ಲರಿಗೂ. ಇದನ್ನು ಸಂದರ್ಭ ಬಂದಾಗೆಲ್ಲ ನಾವು ಇದನ್ನು ಸೇವಿಸ್ತಾ ಇರೋದ್ರಿಂದ ನಮ್ಮ ದೇಹಾರೋಗ್ಯ, ಮಾನಸಿಕ ಸಮತೋಲನ ಎಲ್ಲ ಸದೃಢವಾಗಿರುತ್ತೆ. ಸೊಂಟ ಬೆನ್ನು ನೋವಿಗಂತೂ ಈ ಮೆಂತೆ ಈ ಮೆಂತೆಯಿಂದನೇ ತುಂಬ ಉಪಶಮನಗಳಾಗೋದಿದೆ. ಒಂದು ಸಕಾಲಕ್ಕೆ ನಾವು ಸಣ್ಣಲ್ಲಿಂದ ಮೆಂತೆ ಸೇವನೆ ಮಾಡುತ್ತಾ ಬರೋದ್ರಿಂದ ನಮಗೆ ಸೊಂಟ ನೋವು, ಬೆನ್ನು ನೋವು ಗಂಡಸ್ರಿಗಾಗಲಿ ಹೆಂಗಸ್ರಿಗಾಗಲಿ ಯಾರಿಗೂ ಆಗಲ್ಲ. ಬಾಣಂತಿಲ್ ಸಹಿತ ಮಗು ಬಾಣಂತಿ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಮೆಂತೆ ನಾನಾ ರೀತಿಲಿ ಕೊಡೋದು, ಮೆಂತೆ ಗುಳ, ಮೆಂತೆ ದೋಸೆ, ಹೀಗೆ ನಾನಾ ಥರ ಮಾಡಿ ಕೊಡೋಂಥದ್ದು, ಇಡ್ಲಿ, ಮೆಂತೆ ಇಡ್ಲಿ ಎಲ್ಲ ನೋಡ್ತಿರ್ತೀವಿ. ಇದ್ರ ಮಹತ್ವ ಬೇಕಾದಷ್ಟು ಜನಕ್ಕೆ ಗೊತ್ತಿದೆ. ಆದರೆ ಕೆಲವು ರೆಸಿಪಿಗಳು ಕೆಲವು ಪ್ರದೇಶದಲ್ಲೇ ಜಾಸ್ತಿ ಮಾಡ್ತಾರೆ. ಇದು ನಮ್ಮದು ಮಲೆನಾಡಲ್ಲೇ ಜಾಸ್ತಿ ಇದು ಮೆಂತೆಗುಳ, ಮತ್ತು ಸೌತ್ ಕೇಂದ್ರದಲ್ಲೂ ಜಾಸ್ತಿ. ಈಗ ಏನಾಗ್ತಿದೆ ಅಂದರೆ ಆಹಾರ ಈ ಪ್ರದೇಶಕ್ಕೆ ಮಾತ್ರ ಮಾಡಬೇಕು, ಆ ಪ್ರದೇಶಕ್ಕೆ ಮಾತ್ರ ಮಾಡಬೇಕು ಅನ್ನೋದಿಲ್ಲ. ಯಾವುದು ಒಳ್ಳೆಯದು ಅಂತ ಕಂಡ್ರೆ ಎಲ್ಲರೂ ಕೂಡ ಈಗ ಯೂಟ್ಯೂಬಲ್ಲೆಲ್ಲ ಬರೋಕ್ಕೆ ಹೋಗ್ಬಿಟ್ಟು ಎಲ್ಲರೂ ನೋಡಿ ಇದರಲ್ಲಿ ಏನು ಒಳ್ಳೇದಿದೆ, ಎಷ್ಟು ರುಚಿ ಇದೆ ನೋಡ್ಕೊಂಡು ಎಲ್ಲರೂ ಮಾಡೋಕ್ಕೆ ಕಲಿತಿದ್ದಾರೆ. ಹಾಗಾಗಿ ನಾನು ಕೂಡ ಈ ದಿನ ಮೆಂತೆ ಸಿಹಿ ಗುಳದ ಒಂದು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಈಗ ಮುಖ್ಯವಾಗಿ ಈ ಎರಡು ವಸ್ತು ಮೊದಲಿಗೆ ತಗೊಂಡು ನಾನು ರಾತ್ರಿಯೇ ಇದನ್ನು ನೋಡಿ ಹೀಗೆ ಚೆನ್ನಾಗಿ ನೆನೆಸಿ, ರಾತ್ರಿ ನೆನೆಸಿಟ್ಬಿಟ್ರೆ ಅದು ಈಗ ಬೆಳಗ್ಗೆ ಚೆನ್ನಾಗೇ ನೆಂದಿರುತ್ತೆ. ಇದು ಹೀಗೆ ಅರ್ಧ ಪಾವು ನಾನು ಮೆಂತೆ ನೆನೆಸಿದ್ದೀನಿ. ಹಾಗೆ ಅಕ್ಕಿನ ನಾನು ಈಗ ಬೆಳಗ್ಗೆ ತೊಳೆದಿಟ್ಟು ಒಂಚೂರು ಒಂದು ಐದು ನಿಮಿಷ ನೆನೆಸಿ ತೊಳೆದಿಟ್ಕೊಂಡಿದ್ದೀನಿ. ಮೊದಲಿಗೆ ಇದು ಎರಡನ್ನು ನಾವು ಚೆನ್ನಾಗೆ ಒಂದು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಪಾತ್ರೆಯಲ್ಲೇ ಬೇಯಿಸಬಾರ್ದು ಅಂತಿಲ್ಲ, ತುಂಬ ಹೊತ್ತಾಗುತ್ತದು. ಈ ಮೆಂತೆ ಬೇಯೋಕ್ಕೆ ತುಂಬ ಸಮಯನೇ ಬೇಕು, ಪ್ರೆಷರ್ ಬೇಕು ಇದಕ್ಕೆ ಚೆನ್ನಾಗೆ, ಶಾಖದ ಒಂದು ಒತ್ತಡ ಬೇಕಾಗಿರೋದ್ರಿಂದ. ಈಗ ಹೇಗೋ ಕುಕ್ಕರ್ ಇರುತ್ತಲ್ಲ ಎಲ್ಲರ ಹತ್ರ, ಕುಕ್ಕರು ಕುಕ್ಕರಲ್ಲೇ ಈ ಮೆಂತೆ ಮತ್ತು ಅಕ್ಕಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಚೊಂಬಷ್ಟು ನೀರು ಹಾಕಿ ಮೆತ್ತಗೆ ಹಣ್ಣಂಗೆ ಬೇಯುತ್ತದೊಂದು ಮೂರು ವಿಷಲ್ ಮಾಡಿಸಿದ್ರೆ ಸಾಕು. ಆ ನಂತರ ಅದಕ್ಕೇನೆಲ್ಲ ಹಾಕ್ತೀವಿ ಅನ್ನೋದನ್ನು ನೋಡೋಣ ಅಲ್ಲ. ನೋಡಿ, ಕುಕ್ಕರಿಗೆ ಮೊದಲು ಮೆಂತೆಯನ್ನು ಹಾಕೋದು. ಈಗ ಅಕ್ಕಿನೂ ಹಾಕಿದೆ. ಅಕ್ಕಿ ಮೆಂತೆ ಎರಡನ್ನು ಮಾತ್ರ ಈಗ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮೂರು ವಿಷಲ್ ಆಗಂಗೆ ಬೇಯಿಸ್ಕೊಬೇಕು. ಚೆನ್ನಾಗಿ ನೀರು ಹಾಕಬೇಕು ಇದಕ್ಕಂದರೆ, ಚೆನ್ನಾಗೆ ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು ಲೀಟ್ರಷ್ಟಾದರೂ ಒಟ್ಟು ಈ ಕುಕ್ಕರಲ್ಲೇ ಈ ಇದಿರುತ್ತಲ್ಲ ಸೈಡು ಇದ್ದರೂ ಮೇಲೆ ಬರಬಾರ್ದು.
ಒಂದು ಲೀಟ್ರಷ್ಟು ನೀರು ಹಾಕಬೇಕು. ಮೂರು ವಿಷಲ್ ಆದ ಕೂಡಲೇ ಇದು ಹಣ್ಣಂಗೆ ಮೆತ್ತಗೆ ಬೆಂದ ಮೇಲೆ ಅದಕ್ಕೆ ನಾವು ಕಾಯಿ ಒಂದು ಅರ್ಧ ಹೋಳು ತೆಂಗಿನಕಾಯಿನ ರುಬ್ಕೊಂಡು ಅದ್ರ ಹಾಲ ಹಾಲನ್ನು ಸೇರಿಸ್ಬೋದು, ನುಣ್ಣಗೆ ರುಬ್ಕೊಂಡು ಅದನ್ನು ಸೇರಿಸಿ ಬೆಲ್ಲ ಸೇರಿಸಿ ಮತ್ತು ಕಾಯಿ ರುಬ್ಬೇಕಾದ್ರೆ ಒಂದೆರಡು ಏಲಕ್ಕಿ ಹಾಕಿರ್ತೀವಿ ಮಾಡಿ ಸ್ವಲ್ಪ ತುಪ್ಪ ಸೇರಿಸಿ ಇದನ್ನು ಮೆಂತೆ ಸಿಹಿ ಗುಳ ಅಂತ ಮಾಡೋದು. ಈಗ ಮೂರು ವಿಷಲ್ ಆಯ್ತದು, ಬೆಂದಿದೆ. ಈಗ ಈ ಥರ ಒಂದು ತೆಂಗಿನಕಾಯಲ್ಲೇ ಅರ್ಧ ಹೋಳಲ್ಲೇ ಅರ್ಧ ಹೋಳು ತೆಂಗಿನಕಾಯಿ ತುರಿ ಹಾಗೂ ಒಂದೆರಡು ಸುವಾಸನೆಗೆ ಏಲಕ್ಕಿ ಹಾಕ್ಕೊಂಡು ಈ ಜಾರಲ್ಲೇ ನುಣ್ಣಗೆ ರುಬ್ಕೋಬೇಕು. ಈಗ ಇದು ಕಾಯಿನ ನುಣ್ಣಗೆ ರುಬ್ಕೊಂಡಿದ್ದೀವಲ್ಲ, ಈಗ ಬೆಂದಿರೋಂಥ ಮೆಂತೆ ಅಕ್ಕಿ ಅದನ್ನೆಲ್ಲ ಇನ್ನೊಂದು ದೊಡ್ಡ ಅಗಲ ಬಾಯಿ ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತುಪ್ಪ ಅಡಿಗೆ ಹಾಕಿಬಿಟ್ಟು ಅದನ್ನು ಸುರಿದು ಇದನ್ನು ಅದ್ರ ಜೊತೆ ಸೇರಿಸಿ ಬೆಲ್ಲ ಸೇರಿಸೋಂಥದ್ದು. ಈಗ ನೋಡೋಣ. ಈ ಥರ ಒಂದು ಅಗಲ ಬಾಯುಳ್ಳ ಒಂದು ಪ್ಯಾನು ಅಥವಾ ಇದು ಇಟ್ಟು ಸ್ವಲ್ಪ ಈ ತಳಕ್ಕೆ ಒಂಚೂರು ತುಪ್ಪ, ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಂಥದ್ದು. ಈಗ ನೋಡಿ, ಇದು ಕುಕ್ಕರಲ್ಲೇ ಬೆಂದಿರುವಂಥ ಅಕ್ಕಿ ಮತ್ತು ಮೆಂತೆ ಏನು ಬೆಂದಿರುತ್ತಲ್ಲ ಅದನ್ನು ಅದಕ್ಕೆಲ್ಲ ಸೇರಿಸಿ ಇನ್ನೆಲ್ಲ ಮಿಕ್ಸ್ ಮಾಡೋದು. ಬೆಲ್ಲ, ಕಾಯಿ ಏನು ರುಬ್ಬಿರ್ತೀವಿ ಅದು ಮತ್ತು ತುಪ್ಪ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗೆ ಒಂದು ಮಧ್ಯಮ ಉರಿಲಿ ಇಟ್ಕೊಂಡು ಬೇಯಿಸೋದು, ಕುದಿಯೋಕ್ಕೆ ಬಿಡೋಂಥದ್ದು. ಅದು ಗುಳ ಆಗಬೇಕು. ಗುಳ ಅಂದರೆ ಹಾಗೆ ಕುದ್ದು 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 ಅದೊಂದು ಹದ ಬರೋದಕ್ಕೆ ಗುಳ ಅಂತ ಹೇಳೋದು. ಇದಕ್ಕೆ ತಕ್ಕಷ್ಟು ನೀರನ್ನು ಸೇರಿಸ್ಬಿಟ್ಟು ಹಾಗೆ ಈ ಥರ ಒಂದು ಎರಡು ಸೌಟಷ್ಟು ನಾವು ಸ್ವಲ್ಪ ನೀರು ಬೆಲ್ಲ ಅಂಟು ಬೆಲ್ಲ ಹಾಕ್ತೀವಲ್ಲ, ಈ ಥರ ಒಂದು ಎರಡು ಸೌಟಷ್ಟು ನಾವು ಇದಕ್ಕೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕಿ ಎಲ್ಲ ಮಗುಚ ಮಗುಚ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಅದನ್ನು. ಈಗ ನೋಡಿ ಎಲ್ಲ ಮಿಕ್ಸ್ ಆಯ್ತಿದು. ಏನು ಮೆಂತೆಯನ್ನು ಬೇಯಿಸಿರ್ತೀವಿ, ಅದಕ್ಕೆ ಅರ್ಧ ಹೋಳು ತೆಂಗಿನಕಾಯಿ ತುರಿನ ರುಬ್ಬಿರ್ತೀವಿ ಏಲಕ್ಕಿ ಜೊತೆ ಸೇರಿಸಿ, ಅದೆಲ್ಲ ಒಂದು ಪಾತ್ರೆ, ಈ ಥರ ಪಾತ್ರೆಗೆ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಬೆಲ್ಲ ಸೇರಿಸಿ ಅದೆಲ್ಲದು ಹಾಕಿ ಇವಾಗ ಕುದಿಯೋಕ್ಕೆ ಬಿಡಬೇಕು ಇದನ್ನು. ಚೆನ್ನಾಗಿ ಒಂದು ಸಣ್ಣ ಉರಿ, ಭಾರಿ ದೊಡ್ಡ ಉರಿ ಮಾಡೋದು ಬೇಡ, ಸಣ್ಣ ಉರಿಲಿ ಇದು ಚೆನ್ನಾಗಿ ಇನ್ನೂ ಹಣ್ಣಣ್ಣಾಗೆ ಬೆಂದ್ಬಿಟ್ಟು ಇದು ತಟ್ಟೆ ತುಂಬ ಹಾಕ್ಕೊಂಡು ಒಂದು ನಾವು ಪಾಯಸ ಮತ್ತು ಗಂಜಿ ಎಲ್ಲ ಸೇವಿಸ್ತೀವಲ್ಲ ಆ ಥರದಲ್ಲೇ ಒಂದೊಂದು ತಟ್ಟೆ ಫುಲ್ಲು, ಮತ್ತು ಅದ್ರ ಮೇಲ್ಗಡೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನಿಧಾನ ಬಿಸಿ ಬಿಸಿ ಊಟ ಮಾಡೋಂಥದ್ದಿದು. ಯಾವುದೇ ಥರದಲ್ಲೇ ದೇಹದ ಸೊಂಟ, ಬೆನ್ನು ನೋವು ಏನೇ ಇದ್ದರೂ ಉಪಶಮನ ಆಗುತ್ತೆ. ವಾರಕ್ಕೊಂದ್ಸಲಿನಾದರೂ ಇದು ತಿಂದರೆ ತುಂಬ ಒಳ್ಳೆಯದು. ನಾವೆಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇರೋದ್ರಿಂದ ಸೊಂಟ ಬೆನ್ನು ನೋವೆಲ್ಲ ಇರಲ್ಲ. ಹಾಗಾಗಿ ಮೆಂತೆ ದೇಹಕ್ಕೆ ಹೋಗಬೇಕು ಅಂತ. ಮತ್ತು ಇದೆಲ್ಲ ಇದು ರುಚಿಕರವಾಗಿ ಮಾಡಿ ತಿನ್ನಬೇಕಾಗಿರೋದ್ರಿಂದ ನೋಡಿ ಇದನ್ನು ಕುದಿಯೋಕ್ಕೆ ಬಿಡೋದ್ರೆ ಬಿಡ್ತೀನಿ. ಇನ್ನೊಂದು ಐದು ನಿಮಿಷ ಇದು ನಿಧಾನ ಕುದ್ದು ಕುದ್ದು ಚೆನ್ನಾಗಿ ಹಣ್ಣಂಗಾಗುತ್ತೆ. ಆಮೇಲೆ ಎಲ್ಲರಿಗೂ ತಟ್ಟೆಗೆ ಹಾಕ್ಕೊಟ್ಟು ಮೇಲೆ ಒಂದೆರಡೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ರೆ ಮೆಂತೆ ಸಿಹಿ ಗುಳ ಸಿದ್ಧ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಎಷ್ಟು ಆಹಾರ ವೈವಿಧ್ಯಗಳು ಇದೆ ನಮಗೆ. ನಾವು ದಿನಕ್ಕೆ ಒಂದು ಮಾಡ್ತಾ ತಿನ್ ಮಾಡ್ತಾ ಹೋದರೂ ವರ್ಷ ಆದರೂ ನಮಗೆ ಮುಗಿಯಲ್ಲ, ಮತ್ತೆ ರಿಪೀಟ್ ಮಾಡ್ಬೇಕಾರೆ. ಆದರೆ ಇದೆಲ್ಲ ರಿಪೀಟ್ ಮಾಡ್ಕೋತಾ ಇರಬೇಕು. ಈ ಆಹಾರ ಎಲ್ಲ ದೇಹಕ್ಕೆ ಬೇಕೇ, ಆಗಾಗ ಬೇಕಾಗಿರೋದ್ರಿಂದ. ನೋಡಿ ಈಗ ಕುದೀತಿದೆಯಲ್ಲ, ಇದಕ್ಕೊಂದು ಮುಚ್ಚಿಟ್ಬಿಡ್ತೀನಿ ನಾನು. ಈ ಥರ ಒಂದು ಸಣ್ಣ ಉರಿ ಮಾಡಿಬಿಟ್ಟು ಸ್ಟವ್ವಿಂದು, ದೊಡ್ಡ ಉರಿ ಮಾಡಿದ್ರೆ ತಳ ಸೀದ್ಬಿಡುತ್ತೆ ಅಂತ ಹೇಳಿ. ಮತ್ತು ನೀರೆಲ್ಲ ಸ ಇದು ಇದು ಸ್ವಲ್ಪ ತೆಳುಗಿರೋದೆಲ್ಲ ಭಾರಿ ಬತ್ತಕ್ಕೆ ಹೋಗಬಾರ್ದು, ಅದರಲ್ಲಿ ಎಲ್ಲ ಸತ್ವಯುತವಾಗಿದ್ದೇ ಇರುತ್ತೆ. ನೋಡಿ ಇವಾಗ ಈಗ ಕುದೀತಿದೆಯಲ್ಲ, ಇದೇ ರೀತಿ ನಾನು ಮೂರು ನಿಮಿಷ ಕುದೀಲಿ ಸಾಕು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮೆಂತೆ ಸಿಹಿ ಗುಳ ಸಿದ್ಧ ಆಯಿತು. ನನ್ನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಒಂದು ಪ್ರೋತ್ಸಾಹವೇ ನಮಗೆ ಈ ವಿಡಿಯೋ ಮಾಡೋಕ್ಕೆ ಇನ್ನಷ್ಟು ಖುಷಿ ತರುತ್ತೆ ಅಂತ ಹೇಳ್ತಾ ಈಗ ನೋಡಿ ಮೆಂತೆಗುಳ ರೆಡಿ. ಈ ಒಂದು ಹದದಲ್ಲೇ ಇರಬೇಕು. ಇದನ್ನು ತಟ್ಟೆ ತುಂಬ ಹಾಕ್ಕೊಂಡು ಒಂದೊಂದು ತಟ್ಟೆ ಫುಲ್ಲು ತಿನ್ಬೇಕು. ಬೆಳಗಿನ ಉಪಹಾರ ವಾರಕ್ಕೊಂದ್ಸಲಿ ಅಥವಾ ಹದಿನೈದು ದಿನ ತಿಂಗಳಿಗೊಂದ್ಸಲಿ ಬೆಳಗ್ಗೆ ನಾವು ಬೇರೆ ಮತ್ತು ಉಪಹಾರ ಸೇವಿಸಲ್ಲ, ಇದೆ. ಇನ್ನು ಮಧ್ಯಾಹ್ನ ಊಟ.
ನೋಡಿ ಎಷ್ಟು ಚೆನ್ನಾಗಾಯಿತು. ಇದಕ್ಕೆ ಸಾಕಷ್ಟು ಸಿಹಿ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬೇಕಾದ್ರೆ ಕಡಿಮೆ ಸಿಹಿ ಇಲ್ಲ ನಾವು ಅಷ್ಟೊಂದು ಸಿಹಿ ತಿನ್ನಲ್ಲ ಅನ್ನೋರು ಕಡಿಮೆ ಹಾಕೋಬೋದು. ಇನ್ನೇನು ವಸ್ತುಗಳು ಇದಕ್ಕೆ ಮೆಂತೆ ಅಕ್ಕಿ, ತೆಂಗಿನಕಾಯಿ, ಹಾಗೆ ಸ್ವಲ್ಪ ತುಪ್ಪ, ಬೆಲ್ಲ, ಇಷ್ಟು ಬಿಟ್ಟರೆ ಒಂದು ನಾಲ್ಕೈದು ವಸ್ತುಲೇ ಪೌಷ್ಟಿಕವಾಗಿ ಮಾಡುವಂತಹ, ಟೇಸ್ಟಿ ರುಚಿಕರವಾಗಿ ಮಾಡುವಂತಹ ಒಂದು ರೆಸಿಪಿ ಇದು. ಈಗ ಇದನ್ನು ಸರ್ವ್ ಮಾಡೋಂಥ ಸಮಯ ನೋಡಿ. ಸ್ವಲ್ಪ ಸಣ್ಣ ಉರಿಲೆ ಮಾಡೋದ್ರಿಂದ ಸ್ವಲ್ಪ ತುಪ್ಪನೂ ಹಾಕಿರ್ತೀವಲ್ಲ, ತಳ ಹಿಡಿಯಲ್ಲ ಆವಾಗ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಒಂದೆರಡು ನಿಮಿಷ ಒಗ್ಗಕ್ಕೆ ಬಿಟ್ಟರೆ ಇದೆಲ್ಲ ಕರೆಕ್ಟಾಗಿ ಎಲ್ಲ ಹದವಾಗಿ ಅದು ಹಿಡ್ಕೊಳ್ಳುತ್ತೆ. ಆನಂತರ ಯಾರ್ಯಾರು ತಿಂಡಿ ತಿಂತಾರೋ, ಯಾರ್ಯಾರು ತಿನ್ನಕ್ಕೆ ಬರ್ತಾರೋ ಅವರಿಗೆ ಸರ್ವ್ ಮಾಡೋವಂಥದ್ದು.